ಕೇಂದ್ರ ಸರ್ಕಾರದಿಂದ ಜಿಎಸ್ಟಿ ಇಳಿಕೆ ಹಿನ್ನೆಲೆ ಚಿತ್ರದುರ್ಗದಲ್ಲಿ ಸಂಭ್ರಮಾಚರಣೆ ನಡೆಸಲಾಯಿತು. ಸೋಮವಾರ ಬೆಳಗ್ಗೆ 11 ಗಂಟೆಗೆ ಜಿಲ್ಲಾ ಬಿಜೆಪಿ ವತಿಯಿಂದ ಜಿಲ್ಲಾಧ್ಯಕ್ಷರಾದ ಕೆಟಿ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಸಂಭ್ರಮಾಚರಣೆ ನಡೆಸಲಾಯಿತು. ಇನ್ನು ಇತ್ತೀಚೆಗಷ್ಟೇ ಜಿಎಸ್ಟಿ ಕೌನ್ಸಿಲ್ ಸಭೆಯಲ್ಲಿ ಜಿಎಸ್ಟಿ ಇಳಿಕೆ ಮಾಡಿದ್ದು, ಇಂದಿನಿಂದ ಹೊಸ ಜಿಎಸ್ಟಿ ದರ ಜಾರಿಯಾಗಲಿದೆ. ಜಿಎಸ್ಟಿ ಶೇಕಡ 28ರಿಂದ 18 ಹಾಗೂ 5% ಜಿಎಸ್ಟಿ ಇಳಿಸಿದ ಕೇಂದ್ರ ಸರ್ಕಾರದ ನಡೆಗೆ ಸಂತಸ ವ್ಯಕ್ತಪಡಿಸಿದ್ದು, ನಗರದ ನೀಲಕಂಠೇಶ್ವರ ದೇವಸ್ಥಾನದ ಬಳಿ ಸಂಭ್ರಮಾಚರಣೆ ಮಾಡಿದ್ದು, ಸಿಹಿ ಹಂಚಿ ಪಟಾಕಿ ಸಿಡಿಸುವ ಮೂಲಕ ಬಿಜೆಪಿ ಕಾರ್ಯಕರ್ತರು ಸಂಭ್ರಮಾಚರಣೆ ನಡೆಸಿದ್ದು, ಕೇಂದ್ರ ಸರ್ಕಾರದ ಪರ ಘೋಷಣೆಗಳನ್ನು ಕೂಗಿ ಕಾರ್ಯಕರ್ತರು ಸಂಭ್ರಮಾಚರಣೆ ನಡೆಸಿದ್ದಾರೆ.
ಅಭಿನಂದನೆಗಳು, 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 ಅಭಿನಂದನೆಗಳು. ಬೋಲೋ ಭಾರತ್ ಮಾತಾ ಕಿ. ಅಭಿನಂದನೆಗಳು, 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 ಅಭಿನಂದನೆಗಳು.
ಮಧ್ಯಮ ವರ್ಗದ ಕುಟುಂಬಗಳಿಗಿರ್ಬೋದು, ವ್ಯಾಪಾರಸ್ಥರಿಗಿರ್ಬೋದು, ಭಾಳಷ್ಟು ನಮ್ಮ GSTಯಲ್ಲಿ ಅನುಕೂಲವನ್ನು ಆಗಿರ್ತಕ್ಕಂಥದ್ದು. ಹಾಗಾಗಿ ಇದರಿಂದ ನಮ್ಮ ಜನರ ಒಂದು ಆರ್ಥಿಕ ಒಂದು ಶಕ್ತಿ, ಭಾರತದ ಒಂದು ಆರ್ಥಿಕತೆ ಇನ್ನೂ ವೇಗವನ್ನು ತಗೊಂಡು ದೇಶದ ಒಂದು ಮುಂಚೂಣಿ ಆರ್ಥಿಕತೆಗೆ ಬರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇಡೀ ವಿಶ್ವನೇ ಇವತ್ತು ಭಾರತದ ಆರ್ಥಿಕತೆ ಇದು ತಿರುಗಿ ನೋಡ್ತಕ್ಕಂಥ ನಿರ್ಣಯವನ್ನು ನರೇಂದ್ರ ಮೋದಿ ಅವರು ತಗೊಂಡಿದ್ದಾರೆ. ಹಾಗಾಗಿ ನಮ್ಮೆಲ್ಲರಿಗೂ ಸಹ ಇದೊಂದು ಸಂಭ್ರಮಾಚರಣೆ ಮಾಡ್ತಕ್ಕಂಥವ್ರಿಗೆಲ್ಲರಿಗೂ ಸಹ ನಮ್ಮ ವರ್ತಕರಿಗೆ ಶುಭಾಶಯವನ್ನು ಕೋರ್ತಾ, ಇದೊಂದು ಸಂಭ್ರಮಾಚರಣೆಗೆ ಬಂದಿರ್ತಕ್ಕಂಥ ನಮ್ಮೆಲ್ಲರಿಗೂ ವಂದಿಸಿ ನಾನು ಹೇಳ್ತೀನಿ.
ಇದೇ ರೀತಿ ರಾಜ್ಯದ